ಗಣೇಶ ಹಬ್ಬದ ಪ್ರಯುಕ್ತವಾಗಿ ಪರಿಸರ ಸ್ನೇಹಿ ಮಣ್ಣಿನ ಗಣಪ ತಯಾರಿಸುವ ಕುರಿತು ಉಚಿತ ಕಾರ್ಯಾಗಾರವನ್ನು ಮುಮ್ಮಿಗಟ್ಟಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ಸರ್ಕಾರದವರು ಪಿಒಪಿ ಗಣೇಶ ಮೂರ್ತಿಗಳನ್ನು ನಿಷೇಧಿಸಿದ್ದು, ರಾಸಾಯನಿಕ ಬಣ್ಣಗಳ ಬಳಕೆ ಪರಿಸರ ಮಾಲಿನ್ಯ, ಜಲ ಮಾಲಿನ್ಯವನ್ನು ಉಂಟು ಮಾಡುತ್ತಿದ್ದು, ಇದರ ಪರಿಣಾಮ ಜಲಜೀವಿಗಳು ನಶಿಸುತ್ತಿವೆ. ಪರಿಸರದ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಸಾರ್ವಜನಿಕರು ಸ್ವಯಂ ಪ್ರೇರಣೆಯಿಂದ ಇಲಾಖೆಗಳೊಂದಿಗೆ ಕೈಜೋಡಿಸಿ ಪ್ರಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ದಿಟ್ಟ ಹೆಜ್ಜೆ ಇಡಬೇಕಿದೆ. ಈ ನಿಟ್ಟಿನಲ್ಲಿ ಪರಿಸರ ಸಮಿತಿಯಿಂದ ನಿರಂತರವಾಗಿ ಜಾಗೃತಿ ಅಭಿಯಾನಗಳನ್ನು ನಡೆಸಲಾಗುತ್ತಿದ್ದು, ಸಮಿತಿಯ ಅಧ್ಯಕ್ಷರಾದ ಜಯಶ್ರೀ ಗೌಳಿ ಅವರು ಮಾತನಾಡಿ, ಮಕ್ಕಳಲ್ಲಿ ಹಬ್ಬ ಹರಿದಿನಗಳನ್ನು ಪರಿಸರ ಸ್ನೇಹಿಯಾಗಿ ಆಚರಿಸುವ ಕುರಿತು ಜಾಗೃತಿ ಮೂಡಿಸುತ್ತಾ ಪೂಜೆಯ ಅಲಂಕಾರಕ್ಕೆ ಯಾವುದೇ ನಿಷೇಧಿತ ಪ್ಲಾಸ್ಟಿಕ್ ಬಳಸಬಾರದು. ಮೂರ್ತಿಯ ವಿಸರ್ಜನೆಯನ್ನ ತಮ್ಮ ತಮ್ಮ ಮನೆಗಳಲ್ಲಿಯೇ ವ್ಯವಸ್ಥಿತವಾಗಿ ಬಕೆಟ್ಗಳಲ್ಲಿ ವಿಸರ್ಜನೆ ಮಾಡಲು ಸಲಹೆ ನೀಡಿದರು. ಇನ್ನು ಭಕ್ತರು ತಮ್ಮ ತಮ್ಮ ಮನೆಗಳಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮೂರ್ತಿಗಳನ್ನೇ ಪೂಜಿಸಬೇಕು. ಪಿಒಪಿ ಮೂರ್ತಿಗಳನ್ನ ಯಾರೂ ಬಳಸದಂತೆ ಜಾಗೃತರಾಗಿ ಇತರರಿಗೂ ಮಾದರಿಯಾಗಬೇಕೆಂದು ಸಲಹೆ ಸೂಚನೆಗಳನ್ನು ನೀಡಿದರು. ಇನ್ನು ಈ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಸ್ಥಳೀಯ ನಿವಾಸಿಯಾದ ಚಿದಾನಂದ ಪತ್ತಾರವರು ಮೂರ್ತಿ ತಯಾರಿಕೆಗೆ ಬಳಸುವ ಮಣ್ಣನ್ನ ಹದ ಮಾಡುವ ಕುರಿತು ಸವಿಸ್ತಾರವಾಗಿ ತಿಳಿಸಿ ಸುಲಭವಾಗಿ ಸರಳವಾಗಿ ಗಣಪ ಮಾಡುವುದನ್ನ ಮಕ್ಕಳಿಗೆ ಕಲಿಸಿಕೊಟ್ಟರು. ಕಾರ್ಯಾಗಾರದಲ್ಲಿ 7ನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಿ ತಾವೇ ಮಣ್ಣಿನ ಗಣಪನನ್ನ ತಯಾರಿಸಿ ಸಂಭ್ರಮಿಸಿದರು. ಪರಿಸರ ಸಮಿತಿಯಿಂದ ಚಿದಾನಂದ ಪತ್ತಾರ್ ಇವರಿಗೆ ಸನ್ಮಾನಿಸಲಾಯಿತು. ಶಾಲೆ ಶಿಕ್ಷಕರಾದ ಪ್ರಭಾರಿ ಮುಖ್ಯಗುರು ಮಾತೆ SH Gundurgar, VS Fernandes, VM ಇನ್ನು ಗೆಳತಿಯಾಗಿ VM ಜಿಸ್ಮಿತಾ, ಫಿಲಿಯೋಫೋಸ್, MK Patil, KN Gaikwad, MS Patil, VD Kudachi, NS Maritammanavar, S Churumuri, Raju Dodmani, ಚಿತ್ರಕಲಾ ಶಿಕ್ಷಕಿ Rekha Vaishinge, SR Manchuri, SM Kudavand, Shankaramma Hiregoudar ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಕಡೆ ಒಂದು ಕಾಳು ಇರ್ಬೇಕದ. ಈ ಕಡೆ ಒಂದು ಹಾ ಎರಡು ಕಾಲು ಇರ್ತಾವ. ಹಂಗ ಬಳ್ಳ ಹಾಕಿ ಇಲ್ಲೆಲ್ಲ ಹಿಂಗ್ ಗಟ್ಟಿ ಮಾಡ್ಕೋಬೇಕು ಹಿಂಗ. ಚಂದ ಮಾಡವಿ ಅದನ್ನ ನಿನ್ ಗಟ್ಟಿಗೆ ಚಂದ ಆಗ್ತದ. ನೀನು ಚಂದ ಕಟ್ಬಿಡು ಬರುದಿಲ್ಲ. ಹಿಂಗ ಜಾಸ್ತಿ ಜಾಸ್ತಿ ಇಟ್ಕೋಬೇಕು, ಕಾಲು ಇಟ್ಕೊಳಕ್ ಹಿಂಗೆ ಜಾಸ್ತಿ. ಹಿಂಗ ಚಂದ ಮಾಡು. ಇನ್ನೊಂದ ಕಾಲ್ ಕಾಲ್ ಮಾಡೋದ್ ನೋಡ್ರಿ ಇಲ್ಲಿ. ಹಿಂಗ ಈ ಕಾಲ್ ತಗೊಂಡಿದ್ದಾರ ಇದ್ರಾಗ ಕರೆಕ್ಟ್ ಆಗಿ ಎರಡು ಕಾಲ್ ಮಾಡ್ಕೋಬೇಕು. ಎರಡು ಕಾಲ್ ಮಾಡ್ಕೋಬೇಕು ಇದನ್ನ. ಮೊದಲ ಮೆಣಸಿನ್ಕಾಯಿ ಗತೆ ಮಾಡ್ಕೋಬೇಕು ಕಾಲ್ ಮಾಡ್ಬೇಕಾರ.
ಇಲ್ಲಿ ನೋಡ್ದ, ಕಾಲ್ ಮಾಡ್ಬೇಕಾದ್ರೆ ಹಿಂಗ್ ಮೆಣಸಿನ್ಕಾಯಿ ಗತೆ ಯಾರು ಮಾಡ್ಬೇಕು? ಕರೆಕ್ಟ್ ಎರಡು ಒಂದ ಸೈಜ್ ಇರ್ಬೇಕು. ಇವ ಒಂದ ಸೈಜ್ ಮಾಡಿ ಅದ್ರಾಗ ಸೆಂಟ್ರಿಗೆ ನಟ್ಟ ನಡಕ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಕಾಲ್ ಮಾಡಿಸ್ಬೇಕು. ಹಿಂಗ ಹಿಂಗ್ ನೋಡು, ಈ ತರ ಹಿಂಗ್ ಕಾಲ್ ಮಾಡಿಸ್ಬೇಕ. ನಟ್ಟ ನಡುವ ಆ ಕಡೆ ಅರ್ಧ ಇರ್ಬೇಕು, ಈ ಕಡೆ ಅರ್ಧ ಇರ್ಬೇಕ. ಮೊಣಕಾಲ್ ಗಚ್ಚೆ ಹಿಂಗ್ ಮನಸ್ಬೇಕು ಹಿಂಗ್ ಕಾಲ. ನೋಡ, ಮುಂದೆ ಏನ್ ಮಾಡ್ಬೇಕು? ಪಾದ ಹಿಂಗ ಹೊಳ್ಸಿದ್ರೆ ಪಾದ ಆತಿಲ್ಲ. ಇಲ್ಲಿ ನೋಡ್ರಿ, ಆತಿಲ್ಲ ಇದು ಕಾಲಿಗ. ಆಮೇಲೆ ನೀವು ಕಟ್ಟಿಗೆ ತಗೊಂಡ ಇಲ್ಲೇ.